Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿವ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮೊಬೈಲ್ ಫೋನ್ ಇಲ್ಲದ ಸಮಯದಲ್ಲಿ ಪ್ರಾರಂಭಿಸಲಾದ ನಮ್ಮ ಗೆಳೆಯರ ಸಂಘ ಇಂದು ದೊಡ್ಡ ಮಟ್ಟದಲ್ಲಿ ಬೆಳೆದು ಮಾದರಿಯಾಗುವುದರಲ್ಲಿ ಎಲ್ಲ ಸ್ನೇಹಿತರ ಪಾತ್ರ ದೊಡ್ಡದು ಎಂದು ಎಳೆಯರು ನಾವು ಗೆಳೆಯರು ಸಂಘದ ನೂತನ ಅಧ್ಯಕ್ಷ ಜಗದೀಶ್ ಲಕ್ಷಟ್ಟೆಯವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಎಪಿಎಂಸಿಯಲ್ಲಿರುವ the Karnataka co-op bank ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಳೆಯರು ನಾವು ಗೆಳೆಯರು ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸ್ನೇಹಿತರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸ್ನೇಹಿತರೆಂದರೆ ಎಲ್ಲರೂ ಒಂದೇ. ಸ್ನೇಹಿತರಲ್ಲಿ ಬಡವ ಶ್ರೀಮಂತ ಅನ್ನಬಾರದು, ರಾಜಕೀಯ ಮಾಡಬಾರದು, ಜಾತಿ ಅನ್ನಬಾರದು ಮತ್ತು ಮುಖ್ಯವಾಗಿ ಹಣದ ವ್ಯವಹಾರವನ್ನೂ ಮಾಡಬಾರದು. ಅಂದಾಗ ಆ ಸ್ನೇಹ ಚಿರಕಾಲ ಉಳಿಯಲು ಸಾಧ್ಯ. ನಮ್ಮ ಸಂಘ ಹೆಮ್ಮರವಾಗಿ ಬೆಳೆಯಲು ಕೈಜೋಡಿಸಿ ನನ್ನನ್ನ ಅಧ್ಯಕ್ಷನನ್ನಾಗಿಸಿ ಆರಿಸಿದ ಎಲ್ಲ ಗೆಳೆಯರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸುವೆ ಎಂದರು.
ಮತ್ತು ಈ ಸಂಘ ಎದಕ್ ಕಟ್ಟಿದೀವಿ, ಯಾಕೆ ಮಾಡಿದೀವಿ, ಇದೇನಿದು ರಾಜಕೀಯ ಪಕ್ಷ ಅಲ್ಲ, ಏನೋ ಅಲ್ಲ. ನಮಗ ಒಂದು ವಿಚಾರ ಇತ್ತು. ಏನಪ್ಪಾ ಅಂದ್ರ, ನಾವು ತೊಂಬತ್ ಮೂರ ಕಲ್ತೀವಿ, ಎಂಬತ್ ಮೂರ ಕಲ್ತೀವಿ. ನಾವು ನಮ್ಮ ರಾಜು ಅವ್ರು ಹೇಳಿದಂಗ ನಲವತ್ತೆರಡು ವರ್ಷದ ಶೇ ಸ್ನೇಹ ಐತಿ. ಮತ್ತು ನಮ್ಮ ತಳ್ಳಿಕೇಸರಾಗ್ಲಿ, ಟಿ ಡಿ ಅವರಾಗ್ಲಿ, ನಮ್ಗೆ ಈಗ ಕನ್ನಡ ಸಲಹೆ ಕಲ್ತಿದ್ರು. ನನ್ನೊಂದೇ ವಿಚಾರ ಇತ್ತು, ಆ ಒಂದ ಸಂಘ ಮಾಡ್ಬೇಕಂತ ಹೇಳಿ. ಯಾವಾಗ ಒಂದ ತೊಂಬತ್ತೈದರಲ್ಲಿ ಒಂದು ಚೈತನ್ಯಶೀಲ ಗೆಳೆಯರ ಸಂಘ ಅಂತ ಒಂದು ಮುದ್ದೆ ಮಾಡಿದಾಗ ಆಗ್ತದೆ. ಅದೇ ಟೈಮಲ್ಲಿ ತೊಂಬತ್ತೈದರಲ್ಲಿ ನಮ್ಮ ಫಾದರ್ ಅಂದ್ರೆ ನಮ್ಮ ಅಪ್ಪ ತಿರ್ಕೊಂಡ್ರು. ತಿರ್ಕೊಂಡಾಗ ನಾನು ಸ್ವಲ್ಪ ಡಿಪ್ರೆಷನ್ ಹೋದಾಗ, ಒಂದ್ ಡಾಕ್ಟರ್ ತಾಗ ಸ್ಟೇಟ್ಮೆಂಟ್ ಹೋದಾಗ ಅವ್ರೇನ್ ಹೇಳಿದ್ರು, ಯಾರು ಡಾಕ್ಟರ್ ಹೇಳೋ ಈ ತರ ಮಾಡಿ ಅಂತ. ಅವ್ರ ಏನ್ ಹೇಳಿದ್ರು, ನೀನು ಸ್ಮೋಕಿಂಗ್ ಮಾಡು ಅಥವಾ ಇನ್ನೊಂದ್ ಏನಾರ ಮಾಡು, ಇಲ್ಲಿಕಂದ್ರೆ ಗೆಳೆಯರ ಜೊತೆ ಬೇರೆ ಅನ್ಕೋ. ನನಗೆ ಆಯ್ಕೆ ಮಾಡಿದ್ರು, ನನಗೆ ಸ್ಮೋಕಿಂಗ್ ಬ್ಯಾಡ ಅನಿಸ್ತು. ನಾನು ಒಂದು ಗೆಳೆಯರನ್ನ ಆಯ್ಕೆ ಮಾಡ್ಕೊಂಡೆ. ಅವಾಗ ಹುಟ್ಟಿದ್ದೇ ಇದು. ಅಲ್ಲಿ ಸ್ನೇಹ ಅಲ್ಲೊಂದು ಸಂಘ ಹೆಸರಿಟ್ಟು ಮಾಡಿದ್ವಿ. ತೊಂಬತ್ತಾರು ಆ ತೊಂಬತ್ತೇಳರಿಂದ ಸ್ವಲ್ಪ ಸ್ಟಾಪ್ ಆಗ್ತದೆ. ನಂತರ ಅದು ನಂತರ ಒಮ್ಮೆ ನಮ್ಮ ಆತ್ಮೀಯ ಗೆಳೆಯರ ಅಂತ ನಾವು ಸುಮಾರು ಒಂದು ಹತ್ತರಿಂದ ಒಂದ್ ಹದಿನೈದು ಮಂದಿ ನಾವು ದೋಸ್ತರನ್ನ ಕಳ್ಕೊಂಡಿವಿ ಈ ನಮ್ಮ ಗೆಳೆಯರ ಆದ ನಂತರ.
ಅದ್ರ ನಮ್ಮ ಪಾಟೀಲ ಮುತ್ತು ಪಾಟೀಲ್ ಅಂತೇಳಿ ಅವ್ರು ತೀರ್ಕೊಂಡ್ರು. ಅಲ್ಲಿ ಆ ಟೈಮ್ನಾಗ ನಮ್ಮ ಹನುಮಂತ ಮೇಲಿ ಏನ್ ಮಾಡಿದ್ರು, ಎಲ್ಲರಿಗೂ ಫೋನ್ ಹಚ್ಚಿ ಕರೆದ್ರು. ಸ್ಟಾಪ್ ಆದ ಗಾಡಿಯನ್ನ ಮುಂದೆ ಓಡಿಸಿದ್ರು ಹನುಮಂತ ಮೇಲಿ ಮನೆಯವರು. ಅವ್ರು ಏನ್ ಮಾಡಿದ್ರು, ಫ್ರೆಂಡ್ಸ್ ಸೆವೆಂಟಿ ಸೆವೆನ್ ಅಂತೇಳಿ ಒಂದು ಹತ್ತು ಹನ್ನೆರಡು ಮಂದಿ ಗ್ರೂಪ್ ಹಾಕೊಂಡು ಮಾಡಕ್ ಸ್ಟಾರ್ಟ್ ಮಾಡಿದ್ರು. ನಂತರ ನನಗೇನ್ ಹೇಳಿದ್ರು, ಈ ಸಂಘ ನೀನು ಏನೋ ಮೂಮೆಂಟ್ ಮಾಡಿಯಾ, ನೀನೇ ಬಾ ಅಂತ ಹೇಳಿದ್ರು. ನಾನು ಆ ಟೈಮ್ನಾಗ ನನ್ ಜೊತೆಗೆ ಸೇರಿದವರು ವಿಶ್ವನಾಥ್ ಕಾಸ್ಗಾರ್ ಅವರು. ಬಿ ಬಿ ಸಿ ಹೆಸರು ಹೋಗಿ ಲಿಸ್ಟ್ ತಗೊಂಡು ಬರುವಂತಾಗ ತೊಗೊಂಬಂದ್ವಿ. ನಂತರ ನಮ್ ಜೊತೆ ನಮ್ಮ ಹನುಮಂತ ವಾಲಿಕರ್ ರಾಜು ಆನಂತರ ಆ ಟೈಮ್ನಾಗ ಫೋನ್ ಇದ್ದಿದ್ದಿಲ್ಲ, ಫೋನ್ ಇಲ್ಲ ಟೈಮ್ನಾಗ ಇದು ಕಟ್ಟಿದ್ದು. ಅವಾಗ ಒಂದೂರ ಆರು ಮಂದಿ ಸಂಖ್ಯೆ ಇಟ್ಕೊಂಡು ಸ್ಟಾರ್ಟ್ ಆದಂತ ಸಂಘನೇ ಇದು ಎಳೆಯರು ನಾವು ಗೆಳೆಯರ ಸಂಘ ಅಂತೇಳಿ. ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದ್ ಮತ್ತೆ ಒಳ್ಳೆ ಮೂಮೆಂಟ್ ಮಾಡಿದಾಗ ನಮ್ಮ ಪ್ರಕಾಶ್ ಅವರಾಗ್ಲಿ, ನಮ್ಮ ಹಿರೇಮಠ ಡಾಕ್ಟರ್ ಮಾಂತು ಇವರೆಲ್ಲ ಕೂಡಿದಪ್ಪ ಮತ್ತೊಂದು ಇಲ್ಲೆಲ್ಲಾರು ಸಂಘ ಮಾಡತ್ತಾರ, ನೀವು ಮಾಡ್ರಿ ಅಂತ ಹೇಳಿದ್ರು. ಮಾಡಂದಾಗ ಬ್ಯಾಡ ಬ್ಯಾಡ ನಾವು ಬ್ಯಾಡ ಅನ್ಸತ್ತಂದಿದ್ದು ಎಲ್ಲ ನಾ ಮಾಡ್ ಮಾಡ್ ಮಾಡ ಅಂದ್ರು. ಅದಕ್ಕೆ ಮುಂಚೆ ನಮ್ಮ ನಾಗೇಶ್ ನಾಗೇಶ ತಲಟ್ಟಿ ಮೋದಿ, ಈಗ ನಾಗೇಶ ತಲಟ್ಟಿ ಅವ್ರು ನಾವು ಕಳ್ಕೊಂಡಿವಿ. ಅವ ನನ್ನ ಪ್ರತಿ ಸಲ ಬಂದಾಗ ಏನಾರ ಒಂದ್ ಮಾಡು ಅಂತ, ಒಂದ್ ಸಂಘ ಮಾಡು, ಎಲ್ಲಾರು ಕುಡುಂಬ ಅಂತಿದ್ದ. ಮಾಡ್ತಿದ್ದ ಏನೋ ದೋಸ್ತ ಎಲ್ಲ ಯಾಕೆ ಮಾಡ್ತಿ, ಸುಮ್ಮ ಬ್ಯಾಡ, ಈಗ ಚಂದಿದೀವಿ, ಇಲ್ಲೇ ಮುಖಗಳು ನೋಡ್ಕೊತಾ ಇರ್ತೀವಿ ಸಾಕು ಅಂದೆ. ಇಲ್ಲ ದೋಸ್ತ, ನೀ ಸಂಘ ಕಟ್ಟು, ನಾವೆಲ್ಲಾರು ನಿನ್ ಜೊತೆ ಇರ್ತೀವಿ ಅಂದಾಗ ನಾವು ಎರಡ್ ಸಾವಿರ ಇಪ್ಪತ್ತೊಂದು ಕೂಡಲ ಸಂಗಮದಲ್ಲಿ ಗೆಳೆಯರು ಅಷ್ಟೇ, ನಾವೆಲ್ಲ ಗೆಳೆಯರು ಅಷ್ಟೇ ಕುಡಿದ್ವಿ. ಆ ಟೈಮ್ನ ಸೋದರರು ಇದ್ದಿದ್ದಿಲ್ಲ, ನಾವ್ ಅಷ್ಟೇ ಕುಡಿದೀವಿ. ನಾವು ಜಸ್ಟ್ ಏನೋ ನಮ್ಗೆ ಸ್ವಾತಂತ್ರ್ಯ ನಾವ್ ಮಾಡಿದೀವಿ. ಅಲ್ಲೇ ಎರಡ್ನೂರ ಐವತ್ತು ಎರಡ್ನೂರ ಐವತ್ತು ಜನ ಸೇರಿದ್ವಿ. ನಾವ್ ಅಂದೀವಿ ಅಲ್ಲ ಇದು ಏನೋ ಒಂದ್ ಐತಿ ಇಲ್ಲಿ ಮಾಡ್ಬೇಕು ಅಂತ. ಇಲ್ಲಿ ಮತ್ತು ಇಷ್ಟು ಹೇಳ್ತೀವಿ, ಏನು ಸ್ವಾರ್ಥ ಇಲ್ಲ. ಯಾಕೆ ಮಾಡಿದ್ವಿ ಅಂದ್ರೆ ಸಂಘ ಅಂದ್ರ ಫಸ್ಟ್ ಆಫ್ ಆಲ್ ಹೇಳ್ತೀನಿ, ನಾನು ಅವಾಗ್ಲೂ ಹೇಳಿನಿ, ಈಗ ಹೇಳ್ತೀನಿ, ಮುಂದೆ ಹೇಳ್ತೀನಿ, ನಮ್ಮಲ್ಲಿ ಬಡವ ಶ್ರೀಮಂತ ಬೇಡ, ನಂತರ ರಾಜಕೀಯ ಬೇಡ, ದುಡ್ಡಿನ ವ್ಯವಹಾರ ಬೇಡ. ಇವ್ ಮೂರು ಇಟ್ಕೊಂಡು ನಾವು ಸಂಘ ಕಟ್ಟು ಮತ್ತೊಂದು ಇದು ಮಾಡಿದೀವಿ. ಈಗ ಏನಾಗ್ಯದಪ್ಪ ಅಂದ್ರ ಭಾರತದಲ್ಲಿ ನಾವು ಬದುಕುತ್ತಿರೋರೆಲ್ಲ ನಾವೆಲ್ಲ ಭಾರತೀಯರು ಒಂದು ಅಂತ ಹೇಳಿ ಯಾವಾಗ ಹೇಳ್ತಾರಪ್ಪ ಅಂದ್ರ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು. ಉಳಿದ ದಿನಗಳಲ್ಲಿ ನಾನು ಬೇರೆ ನೀನು ಬೇರೆ, ನನ್ನ ಜಾತಿ ಬೇರೆ ನಿನ್ನ ಜಾತಿ ಬೇರೆ ಅಂತ ಈ ತರ ಹೊಟ್ಟುವಂತದ್ರೊಳಗ ಇಂಥದ್ರಲ್ಲಿ ನಾವೆಲ್ಲ ಒಂದು ಅಂತೇಳಿ ಅನ್ನೋದಿದ್ರ ಅದು ಗೆಳೆಯರು ನಾವು ಗೆಳೆಯರು ಅಂತ ಹೇಳ್ಬೇಕಾಗ್ಬೇಕು. ನಾವೆಲ್ಲ ಸ್ನೇಹಿತರಲ್ಲಿ ಜಾತಿ ಬೇಡ, ನಾವ್ ಯಾರು ಜಾತಿಗೂ ಸೀಮಿತ ನಾವು ಬೇಕಾಗಿಲ್ಲ. ಇಲ್ಲಿ ಬಂದಾಗ ನಾವು ಒಂದೇ ಜಾತಿ. ಈ ಒಂದು ಸಿನಿಮಾ ನಟರು ಹೇಳ್ತಾರೆ ನಾವೆಲ್ಲ ಒಂದೇ ಜಾತಿಯವರು ಅಂತ ಹೇಳ್ತಾರೆ. ಅವರು ಸತ್ತಾಗ ಮಾತ್ರ ಅವ್ರ ಜಾತಿ ಗೊತ್ತಾಗುತ್ತೆ. ಆದ್ರೆ ನಾವು ಇದೇನು, ನಾವು ಸತ್ತಾಗ ನಮ್ ಜಾತಿ ಗೊತ್ತಾಗೋದು ಬೇಡ. ಅದು ಏನಾದ್ರೂ ಇರ್ತಂದ್ರೆ ಗೆಳೆಯರು ಅಂತಿರ್ಬೇಕು. ಗೆಳೆಯರ ಏನ್ ವಿಶೇಷ ಅಂದ್ರೆ ಸ್ನೇಹಿತರ ದಿನಾಚರಣೆ ನನಗೆ ಈಗ ಎರಡು ತಿಂಗಳಿಂದಲೇ ಇದನ್ನೇನ್ ಆಚರಿಸಿದ್ರು, ಏನ್ ಹೇಳಿದ್ರಪ್ಪ ಅಂದ್ರೆ ನೀ ಅಧ್ಯಕ್ಷ ಆಗು ಅಂತ. ನಾ ಅಧ್ಯಕ್ಷ ಆದ ನನಗ ಮತ್ ಸ್ವಲ್ಪ ಎಲ್ಲಾರ ಏನು ಕಾರ್ಯಕ್ರಮ ಮಾಡಕತ್ತಿಲ್ಲಲ್ಲ ನೀವು ಅಂದ್ರು.
ನಾವು ನೋಡ್ದೆ ಏನಾದ್ರು ಮಾಡ್ಬೇಕಂತೇಳಿ ಮೂರನೇ ತಾರೀಕು ಸ್ನೇಹಿತರ ದಿನಾಚರಣೆ ಇತ್ತು. ಆ ಸ್ನೇಹಿತರ ದಿನಾಚರಣೆ ದಿನನೇ ಆಚರಿಸ್ಬೇಕಂತೇಳಿ ಮಾಡಿದೆ. ಆದ್ರೆ ನನಗೆಲ್ಲ ಮನಸ್ಸಿಗೆ ಸಂತೋಷ ಆಗಿಲ್ಲ. ಯಾಕಾಗಿಲ್ಲಪ್ಪ ಅಂದ್ರ ನಮ್ ಸಂಖ್ಯೆ ಇರೋದು ಎರಡ್ನೂರ ಐವತ್ತು. ಆ ಎರಡ್ನೂರ ಐವತ್ತು ಸಂಖ್ಯೆ ಒಳಗೆ ಈಗ ಸೇರಿದ ಒಂದ್ ನೂರು ಸಂಖ್ಯೆ ಅಂತ ನನಗೆ ಅನ್ಸಕತ್ತದ. ಆದ್ರ ಸಹೋದರಿ ಬರ್ಬೇಕಾಗಿತ್ತು, ಹೇಳಿ ಬಂದಿಲ್ಲ. ನಾವು ಮತ್ತೆ ಇನ್ನೊಂದ್ ಏನಂತಂದ್ರ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಮ್ಗೆ ಬಹಳ ಅದ. ಆ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕ ಯಾರು ಈಗ ನಾವು ಕಳೆದುಕೊಂಡಂತ ಹತ್ತು ಜನ ಅಂತ ಬಿಟ್ಟಿವಿ, ಅವ್ರನ್ನಂತೂ ನಾವು ನೆನೆಸ್ಲೇಬೇಕು. ಆ ಹತ್ತು ಜನ ಬಿಟ್ಟು ನಾವು ಇದ್ದವರ ಕಳ್ಕೋಬಾರ್ದು. ಭಿನ್ನಾಭಿಪ್ರಾಯಗಳು ಭಿನ್ನಾಭಿಪ್ರಾಯಗಳು ನಾವೇನಂತಲ್ಲ, ಭಿನ್ನಾಭಿಪ್ರಾಯ ಇರ್ತಾವ ನಮ್ಮಲ್ಲಿ. ಯಾರಾದ್ರೂ ಭಿನ್ನಾಭಿಪ್ರಾಯಗಳು ಇರ್ತಾವ. ಆ ಭಿನ್ನಾಭಿಪ್ರಾಯಗಳ ಮರೆತು ಮಾಡುವುದೇ ಸ್ನೇಹಿತರ ಗೆಳೆಯರ ಸಂಘ. ಮತ್ತು ನಾನು ಅಧ್ಯಕ್ಷ ಆದ್ಮ್ಯಾಗ ನಾ ಇದು ನಾ ವೇದಿಕೆ ಫಸ್ಟ್ ಟೈಮ್, ನಾನು ಲಾಸ್ಟ್ ಟೈಮ್ ಇನ್ನೊಂದು ನಾನು ಬರ್ತಡೇ ಆಗಿದ್ದು ಇದೇ ವೇದಿಕೆ, ಮತ್ತೆ ಹೊಳ್ಳಿ ಇದೇ ವೇದಿಕೆ ಸಿಕ್ಕದ. ನಾನು ವೇದಿಕೆ ಮೇಲೆ ಮಾತಾಡೋ ವ್ಯಕ್ತಿ ಅಲ್ಲ, ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ. ನಾನು ಅಧ್ಯಕ್ಷ ಭಾಷಣದಲ್ಲಿ ಏನಾದ್ರೂ ತಪ್ಪು ಇತ್ತಂದ್ರ ಮೊದಲು ಕ್ಷಮೆ ಇರಲಿ. ನಮಗ ಮಾರ್ಗದರ್ಶಕರಾದಂತಹ ಶ್ರೀ ಎಸ್ ಮಠ ಇರ್ಬೋದು, ಮಲಯಾಳ ಸರ್ ಇರ್ಬೋದು, ಎಸ್ ಎನ್ ಗೌಡ ಸರ್ ಇರ್ಬೋದು, ಎಸ್ ಎಸ್ ಹುಗಾರ್ ಸರ್ ಇರ್ಬೋದು, ಇವ್ರು ಅಷ್ಟೇ ಅಲ್ಲ, ನಮ್ಗೆ ಆದಂತ ಒಂದು ಶಿಕ್ಷಕರದಾರ. ಇವತ್ತು ವೇದಿಕೆ ಸಣ್ಣದಿದೆ ಅಂತೇಳಿ ಸ್ವಲ್ಪ ಮಂದಿ ಕರೆದೇವಿ, ಮುಂದೆ ವೇದಿಕೆ ದೊಡ್ಡ ಮಂದಿ ದೊಡ್ಡ ವೇದಿಕೆ ಇರ್ತೈತಿ. ನಿಮ್ಮೆಲ್ಲರ ಸಹಕಾರ ಇದ್ರಂದ್ರ ದೊಡ್ಡ ವೇದಿಕೆ ಒಳಗ ಎರಡ್ ನೂರ ಐವತ್ತಲ್ಲ ಮುನ್ನೂರು ಜನ ನಮ್ ಸ್ನೇಹಿತರು ಬೇಕು, ಅಲ್ಲಿ ನೂರು ಮಂದಿ ಸರ್ ಇರ್ಬೇಕು. ಅವ್ರ ಕರೆಸಿ ಸನ್ಮಾನ ಮಾಡೋಣ ಅಂತ ಹೇಳಿ ನನ್ನೊಂದು ಆಸೆ ಐತಿ. ಇವತ್ತೇನು ಬಂದಿಲ್ಲ, ನೆಕ್ಸ್ಟ್ ಟೈಮ್ ಬರುವ ಹೊತ್ನಾಗ ಎಲ್ಲಾ ಗೆಳೆಯರು ಮತ್ತು ಸಹೋದರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು. ನಮ್ಮಲ್ಲಿ ಜಾತಿ ಬೇಡ, ಬಡವ ಬೇಡ, ಶ್ರೀಮಂತ ಬೇಡ, ನಂತರ ನಮ್ಮಲ್ಲಿ ಹಣದ ವ್ಯವಹಾರ ಬೇಡ. ಹಣದ ವ್ಯವಹಾರ ಏನಿರುದಿಲ್ಲ ಅಲ್ಲಿ ಸಣ್ಣ ಚೂಡ ಇರ್ತದ. ಮತ್ತು ಇಲ್ಲಿ ನಾವೇನು ರಾಜಕೀಯನು ಬೇಡ. ನಾ ಇದನ್ನ ಯಾಕೆ ಆಗತ್ತಪ್ಪ ಅಂದ್ರೆ ರಾಜಕೀಯ ಬಂದ್ರೆ ಸ್ವಲ್ಪ ಕೆಡ್ತದ, ಅದು ಬಿಡುಮ. ಸ್ನೇಹಿತರಾಗಿ ಸ್ನೇಹಿತರ ದಿನಾಚರಣೆಯನ್ನು ಇವತ್ತು ಅರ್ಥಪೂರ್ಣವಾಗಿ ಆಚರಿಸುವ ಸಲುವಾಗಿ ನಮ್ಮ ಎಸ್ ಎಸ್ ಹುಗಾರ್ ಸರ್ ಬಹಳ ಅರ್ಥವಾಗಿ ಹೇಳಿದ್ರು. ಮತ್ ನಮ್ಮ ನಾಗರಾಜ್ ಸರ್ ಸರ್ ಮತ್ ನನ್ನ ಕ್ಲಾಸ್ಮೇಟ್, ಮತ್ ನಾ ಸಿಂಗಲ್ ಆಲ್ಮೋಸ್ಟ್ ನಾ ಬಹಳ ಮಂದಿ ಮಾತಾಡ್ತೀನಿ ನನ್ ಗೆಳೆಯರೊಳಗ. ಯಾಕೆ.
ಈ ವೇಳೆ ನಿವೃತ್ತ ಮುಖ್ಯ ಗುರುಗಳಾದ ಎ ಸಿ ಹಿರೇಮಠ ಅವರು ಮಾತನಾಡಿ, ಕ್ಷಣ ಕ್ಷಣಕ್ಕೂ ಬಡಿದಾಡಿಕೊಳ್ಳುತ್ತಿರುವ ಸದ್ಯದ ದಿನಗಳಲ್ಲಿ ಸ್ನೇಹಿತರೆಂದರೆ ಹೇಗೆ ಇರಬೇಕು ಅನ್ನುವುದಕ್ಕೆ ಈ ಎಳೆಯರು ನಾವು ಗೆಳೆಯರು ಸಂಘ ಮಾದರಿಯಾಗಿದೆ ಎಂದರು. ಸಂಘದ ಸದಸ್ಯರಾದ ಪ್ರೊಫೆಸರ್ ರಾಜ್ ನಾರಾಯಣ್ ನಲವಡೆ, ಶಿಕ್ಷಕ ಟಿಡಿ ಲಮಾಣಿ, ಪ್ರಮೀಳಾ ಸೇಲಾರ್, ಶಿಕ್ಷಕ ಎಂಎ ತಳ್ಳಿಕೇರಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಆಸಿಫ್ ಅವಟಿ, ಕೃಷ್ಣಾ ಕುಲಕರ್ಣಿ ಮಾತನಾಡಿದರು. ಪದಾಧಿಕಾರಿಗಳಿಗೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸದಸ್ಯರಿಗೆ, ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನಿವೃತ್ತ ಶಿಕ್ಷಕ ಎಸ್ ಎಲ್ ಗುರವ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಿವೃತ್ತ ಪ್ರಾಧ್ಯಾಪಕ ಎಸ್ ಎಸ್ ಹೂಗಾರ್ ವಿಶೇಷ ಉಪನ್ಯಾಸ ನೀಡಿದರು. ಅಧ್ಯಕ್ಷ ಜಗದೀಶ್ ಲಕ್ಷಟ್ಟಿ, ರಮೇಶ್ ಕೆಂಧೂಳಿ, ವಾಸು ಬಡಗೇರ್, ಶಿಕ್ಷಕ ಹಾಗೂ ಕಲಾವಿದ ಟಿ ಡಿ ಲಮಾಣಿ, ನಿಸಾರ್ ಅತ್ತಾರ್, ವಿಶ್ವನಾಥ್ ಕಾಜ್ಗಾರ್, ಉಮೇಶ್ ಕಡಿ, ಕೃಷ್ಣ ಕುಲಕರ್ಣಿ ಹಾಡಿ ರಂಜಿಸಿದರು. ಶಿಕ್ಷಕರಾದ ಆರ್ ವಿ ಮದಿಹಾಳ್, ಮಹಿಳಾ ಘಟಕದ ಅಧ್ಯಕ್ಷೆ ಬಸಮ್ಮ ಖೇಡದ್, ಸದಸ್ಯರಾದ ಸಿದ್ದಲಿಂಗ್ ಚಿನ್ವಾರ್, ಸುನಿಲ್ ಇಲ್ಲೂರ್, ಇಸಾಕ್ ಡವಳಗಿ, ಶಿವಶಂಕರ್ ದೊಡ್ಮನಿ, ವಿಶ್ವನಾಥ್ ಕಾಜ್ಗಾರ್, ಶಿವು ಭಾವಿಕಟ್ಟಿ, ರಾಜೇಶ್ ಮದರಿ, the Karnataka co-op bank ನಿರ್ದೇಶಕ ಶ್ರೀಶೈಲ್ ಪೂಜಾರಿ, ನಾಮನಿರ್ದೇಶಿತ ಸದಸ್ಯ ರವಿ ಗೂಡಿ, ಮುರುಗೇಶ್ ಸಿದ್ದಾಪುರ್, ರಾಜು ವಾಲಿಕಾರ್, ಲಾಳೆಸಾ ನಾಯ್ಕೋಡಿ, ರಾಜು ಹಿರೇಮಠ್, ಪ್ರಭು ಕಡಿ, ಬೀರಪ್ಪ ಯರ್ಜರಿ, ಅಮೀನ್ ಮುಲ್ಲಾ, ಈರಣ್ಣ ಇಡ್ಲೂರ್, ಈರಣ್ಣ ಮಾಡ್ಗಿ, ಮುನ್ನಾ ಗುರಿಕಾರ್, ಶ್ರೀಶೈಲ್ ಹಡಪದ್, ಬಸವರಾಜ್ ಅಂಗಡಿಗೇರಿ, ಬಸವರಾಜ್ ಬಸರಕೋಡ್, ಮಹಾದೇವಿ ಹೊಕ್ರಾಣಿ, ರಂಜಿತಾ ಹಿರೇಮಠ್, ಸುಂದರಮ್ಮ ಉಣ್ಣೆಭಾವಿ, ಮಹಾದೇವಿ ದೊಡಮನಿ, ಶಬಾನಾ ಢವಳಗಿ, ನಿಂಗಣ್ಣ ಬೆಳ್ಳಿಕಟ್ಟಿ, ರೇಣುಕಾ ಮುತಗಿ, ಬಿಬಿ ಸುತಾರ್ ಸೇರಿದಂತೆ ಹಲವರು ಭಾಗಿಯಾಗಿ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿದರು. ಶಿಕ್ಷಕ ಹಾಗೂ ಕಲಾವಿದ ಟಿ ಡಿ ಲಮಾಣಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ನೂತನ ಪದಾಧಿಕಾರಿಗಳು ಹೀಗಿದ್ದಾರೆ. ಜಗದೀಶ್ ಲಕ್ಷಟ್ಟಿ ಅಧ್ಯಕ್ಷರಾದರೆ ಹನುಮಂತ್ ಮೇಲಿನಮನಿ ಮತ್ತು ಮಹಾಂತೇಶ್ ಹಿರೇಮಠ್ ಉಪಾಧ್ಯಕ್ಷರು, ನಿಸಾರ್ ಅತ್ತಾರ್ ಪ್ರಧಾನ ಕಾರ್ಯದರ್ಶಿ, ಸಂತೋಷ್ ಪಾಟೀಲ್ ಖಜಾಂಚಿ, ಮಹಾಂತೇಶ್ ಕಂಟಿ ಸಹ ಕಾರ್ಯದರ್ಶಿ, ಬಂದಗಿಸಾ ನಾಯ್ಕೋಡಿ ಸಂಘಟನಾ ಕಾರ್ಯದರ್ಶಿ, ವಾಸುದೇವ್ ಬಡ್ಗೇರ್ ಸಾಂಸ್ಕೃತಿಕ ಕಾರ್ಯದರ್ಶಿ, ಶಂಕರ್ ಬಳ್ಳೊಳ್ಳಿ ಮಾಧ್ಯಮ ಸಲಹೆಗಾರ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.